ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಕ್ಕಲಸಂದ್ರ ವಾರ್ಡ್ನಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಶ್ರೀರಾಮ ಮಂದಿರ ನಿರ್ಮಾಣ ರೂಪದಲ್ಲಿ ಏರ್ಪಡಿಸಲಾಯಿತು ಮತ್ತು ವಿಶೇಷವಾಗಿ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ನುರಿತ ಕಲಾ ತಂಡಗಳನ್ನು ಕರೆಸಲಾಗಿತ್ತು. ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶಾಸಕರಾದ ಕೃಷ್ಣಪ್ಪ ಅವರು ಹಾಗೂ ಎಲ್ಲ ಕಾರ್ಯಕರ್ತರು ಭಾಗಿಯಾಗಿ ವಿನಾಯಕನ ಕೃಪೆಗೆ ಪಾತ್ರರಾದರು. ಶ್ರೀ ವಿಘ್ನ ವಿನಾಯಕ ಗಣೇಶನನ್ನ ಪೂಜಿಸಿದ ದಿನದಿಂದಲೂ ಅನ್ನ ಸಂತರ್ಪಣೆ ಮಾಡಲಾಯಿತು. ವಿನಾಯಕನ ಉತ್ಸವ ನೋಡಲು ಅಕ್ಕಪಕ್ಕದ ಹಾಗೂ ಸ್ಥಳೀಯ ಗ್ರಾಮದ ಜನರು ಸಹಸ್ರಾರು ಭಕ್ತರು ಬಂದು ಗಣೇಶನ ಮೆರವಣಿಗೆ ನೋಡಿ ಜನರು ಹರ್ಷ ವ್ಯಕ್ತಪಡಿಸಿದರು. ಈ ಗಣೇಶ ಉತ್ಸವ ಕಾರ್ಯಕ್ರಮ ನವೀನ್ ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಅವರ ತಂಡದವರೊಂದಿಗೆ ಗಣೇಶೋತ್ಸವ ಅದ್ದೂರಿಯಾಗಿ ನಡೆಯಿತು. ಬಂದಂತಹ ಭಕ್ತರು ಗಣೇಶೋತ್ಸವ ಕಾರ್ಯಕ್ರಮ ನೋಡಿ ವಿನಾಯಕ ನವೀನ್ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇವರು ರಾಜಕೀಯ ಜೀವನ ಇನ್ನೂ ಉನ್ನತ ಮಟ್ಟದಲ್ಲಿ ಸಾಗಲಿ ಎಂದು ಆಶೀರ್ವದಿಸಿದರು.
ಒಂಬತ್ತನೇ ವರ್ಷದ ಅದ್ದೂರಿ ವಾಸ್ತುಕೋತ್ಸವ ಅಂತ ಹೇಳಕ್ಕೆ ಎರಡು ಮಾತಿಲ್ಲ ಹೇಳ್ಬೇಕು, ಎರಡು ಮಾತಿಲ್ಲ ಹೇಳ್ಬೇಕು ಅಂದ್ರೆ ಅದ್ದೂರಿ ವಾಸ್ತುಕೋತ್ಸವನೇ. ಪ್ರತಿ ವರ್ಷನೂ ತುಂಬಾ ಏನೋ ಒಂದು ಅವ್ರ ಹತ್ರ ಇರೋದೊಂದು ಏನಂದ್ರೆ ಕಲೆಗೆ ಒಂದು ಬೆಲೆ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇದ್ದೇ ಅವ್ರು ಹೇಳೋದು ಒಂದೇ, ಯಾವತ್ತೇ ಅಲ್ಲಿ ಕಲೆಗೆ ಒಂದು ಬೆಲೆ ಕೊಡ್ಬೇಕು ಅಂದ್ಬಿಟ್ಟು ಅವ್ರು ಬರೀ ಕಲಾವಿದರಿಗೋಸ್ಕರ ಪ್ರೋತ್ಸಾಹ ಕೊಟ್ಟು ಕಲಾವಿದರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಬಂದು ಅವ್ರಿಗೆ ಪ್ರತಿ ಎಂಟು ವರ್ಷನೂ ಬಂದಿರೋ ಕಲಾವಿದರು ಇವತ್ತು ಬಂದಿದ್ದಾರೆ. ಅವ್ರು ಯಾಕೆ ಬರ್ತಾರೆ ಇಲ್ಲಿಗೆ ಅಂದ್ರೆ ನವೀನ್ ಅವ್ರು ಇಲ್ಲಿ ಮಾಡಿರೋದ್ರಿಂದ ಅವ್ರು ಇಲ್ಲಿ ಬಂದು ನಾವು ಮಾಡೋ ಪ್ರತಿಭೆಯನ್ನ ನೋಡಿ ಅವರು ಪ್ರೋತ್ಸಾಹ ಕೊಟ್ಟು ಅವ್ರಿಗೇನು ತೊಂದರೆ ತೊದರಲು ಈ ಊರಲ್ಲಿ ನಿಮ್ಗೆ ಗೊತ್ತಿರುತ್ತೆ. ಯಾಕೆಂದ್ರೆ ಜನ ಒಬ್ರಿದ್ದಂಗೆ ಒಬ್ರು ಇರಲ್ಲ, ಒಬ್ಬ ಕಮ್ಮಿ ಸೌಂಡ್ ಹೊಡಿತಾನೆ ಅಂತ ಬೈಯೋರು ಇರ್ತಾರೆ. ಅದು ಅಂಥವ್ರಿಗೆಲ್ಲ ಕಮ್ಮಿ ಮಾಡಿ ಆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಕಲಾವಿದರನ್ನ ಕಳ್ಸ್ಕೊಡ್ತಾರೆ. ಮತ್ತೆ ಇನ್ನೊಂದು ಏನಂದ್ರೆ ಹೇಳ್ಬೇಕು ಅಂದ್ರೆ ಅವ್ರ ಹತ್ರ ಒಂದು ಒಳ್ಳೆ ಮಹಾಭಾವ.
ಆಗಿದೆ ಅಂದ್ರೆ ನಾವೇನ್ ಮಾಡ್ತೀರಿ ಬಿಡ್ತೀರಿ ಅನ್ನೋದು ಗೊತ್ತಿಲ್ಲ, ಬಂದಿರೋ ಜನಗಳು ಯಾವತ್ತೂ ಹಸ್ಕೊಂಡು ಹೋಗ್ಬಾರ್ದು.
ಈಗಿನ ಮಕ್ಕಳಿಗೆ ಜನಪದ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಮುಂದಿನ ಪೀಳಿಗೆಗೆ ಈಗ ಆಲ್ರೆಡಿ ಜನಪದ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ನಾವೆಲ್ಲೋ ಅಲ್ಲಿ ಇಲ್ಲಿ ಒಂದು ಪ್ರೋಗ್ರಾಮ್ ಮಾಡಿ ಇದು ಜನಪದ ಕಲೆ ಅವಾಗ ಹಿರಿಯರ ಕಾಲದಿಂದ ಮಾಡ್ಕೊಂಡ್ ಬಂದಿರೋದು, ಜನರಿಂದ ಜನರು ಮಾಡಿರುವಂತ ಇದೊಂದು ಕಲೆ ಇದು ಅಂತ ಹೇಳಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕು ಇರಬೇಕು ಆಗಿರೋ ಜವಾಬ್ದಾರಿ ಕೂಡ ನಮ್ದೊಂದಿದೆ. ಹಾಗೆ ಮತ್ತೆ ಈಗ ಯಾರೋ ಕೆಲವರೆಲ್ಲ ಇದ್ದಾರೆ, ಎಲ್ಲೋ ಒಂದ್ ಕಲ್ಲು ಹೊಡೆದ್ರೆ, ಎಲ್ಲೋ ಒಂದ್ ಕತ್ತಿ ತೋರ್ಸಿದ್ರೆ, ಎಲ್ಲೋ ಒಂದ್ ತಲ್ವಾರ್ ತೋರ್ಸಿದ್ರೆ ಎದ್ರುಕೊಂಡು ಹಬ್ಬ ನಿಲ್ಸೋ ಅಂತವ್ರಲ್ಲ ಹಿಂದೂಗಳು. ನೀವು ತಲ್ವಾರ್ ತೋರ್ಸಿದ್ರೆ ಆ ತಲ್ವಾರ್ಗೆ ದೊಡ್ಡ ತಲ್ವಾರ್ ನಮ್ಮ ಹತ್ರನೂ ಇದೆ ಅಂತ ಎಚ್ಚರಿಕೆ ಕೊಡೋ ಮುಖಾಂತರವಾಗಿ ಈ ಹಬ್ಬನ ವಿಜೃಂಭಣೆ ಮಾಡೋಕ್ಕೋಸ್ಕರ ನನ್ನ ಸ್ನೇಹಿತರು ಹಗಲಿರುಳು ಶ್ರಮಿಸಿದ್ದಾರೆ. ನನ್ನ ಸೋದರರು, ನನ್ನ ಸ್ನೇಹಿತರು ಹಾಗೂ ನನ್ನ ಕುಟುಂಬ ವರ್ಗ ಹಾಗೂ ನನ್ನ ಈ ದೊಡ್ಡ ಕಲ್ಸಂದ್ರ ಗೋಕುಲಂ ಅಪಾರ್ಟ್ಮೆಂಟ್, ನನ್ನ ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳೆಲ್ಲರೂ ಕೂಡ ಸಹಕಾರ ಕೊಟ್ಟು ಈ ವಿಜೃಂಭಣೆಯಿಂದ ಹಬ್ಬ ಮಾಡ್ಲಿಕ್ಕೆ ಅವ್ರ ಸಹಕಾರ ಇದೆ. ನಾನು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ.
ಸರ್, ವಿಶೇಷವಾಗಿ ಅಯೋಧ್ಯೆ ರಾಮ ಮಂದಿರ ಇಲ್ಲಿ ನಿರ್ಮಾಣ ಮಾಡಿದ್ದೀರಾ, ಎಷ್ಟು ದಿವಸದ ತಯಾರಿ ಸರ್ ಇದು?
ನಾನು ನಿಮ್ಗೆ ಕಳೆದ ಬಾರಿ ಹೇಳಿದ್ದೆ, ನಾನು ಪ್ರಭು ಶ್ರೀರಾಮನ ನೋಡ್ಲೇಬೇಕು, ಕಣ್ ತುಂಬಿಸ್ಕೋಬೇಕು ಅನ್ನೋ ಒಂದು ಆಸೆ ನನಗಿದೆ ಅಂತೇಳಿ. ಹಾಗೆ ಆ ಪ್ರಭು ಶ್ರೀರಾಮನ ಕಣ್ ತುಂಬಿಸ್ಕೊಂಡ್ಮೇಲೆ ಅದನ್ನ ಅದೇ ತರ ಕಣ್ಣಲ್ಲಿತ್ತು, ಅದೇ ತರ ಒಂದು ನಿರ್ಮಾಣ ಮಾಡ್ಬೇಕು. ನನ್ನ ಯಾವಾಗ್ಲೂ ಚಿಕ್ಕ ಹುಡುಗನಿಂದ ಗಣೇಶನ್ ಕೂರಿಸಿರೋದ್ರಿಂದ ನನ್ನ ಅದನ್ನ ಯಾವ ತರ ಆ ತೋರಿಸ್ಬೇಕು ಅನ್ನೋದನ್ನ ನನ್ಗೆ ಇಟ್ಟಿದ್ರಿಂದ ಅದೊಂದು ನಿರ್ಮಾಣ ಆಗಿದೆ. ಆ ಪ್ರೀತಿನೇ ಆ ನಿರ್ಮಾಣ ಆಗಿದೆ.
ಎಷ್ಟು ದಿವಸ?